ಇತ್ತೀಚೆಗಂತೂ ಪ್ರತಿದಿನವೂ ಆ ಡೇ ಈ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾನೆ ಇರ್ತಾರೆ. ಹಾಗಾದ್ರೆ ಸಿನಿಮಾ ಲವರ್ಸ್ ಡೇ ಯಾವಾಗ ಗೊತ್ತಾ? ಎಸ್, ಇವತ್ತು ಅಂದ್ರೆ ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ಸಿನಿಮಾ ಲವರ್ಸ್ ಡೇ ಅನ್ನ ಆಚರಿಸ್ತಾರೆ. ಈ ದಿನದ ವಿಶೇಷವಾಗಿ ಪಿವಿಆರ್ ಮತ್ತು ಐನಾಕ್ಸ್ ನಲ್ಲಿ ಸಿನಿಮಾಗಳ ಟಿಕೆಟ್ ಬೆಲೆ ತಗ್ಗಿಸಲಾಗಿದೆ. ಹೌದು, ಪಿವಿಆರ್ ಮತ್ತು ಐನಾಕ್ಸ್ ಕಡೆಯಿಂದ ಫೆಬ್ರವರಿ ಇಪ್ಪತ್ತ್ ಮೂರರಂದು ಸಿನಿಮಾ ಲವರ್ಸ್ ಡೇ ಆಚರಿಸಲಾಗಿದೆ. ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಮಲ್ಟಿಪ್ಲೆಕ್ಸ್ ನಲ್ಲಿ ಸಿನಿಮಾ ನೋಡುವ ಆಫರ್ ನೀಡಲಾಗಿತ್ತು. ಲಕ್ಷಾಂತರ ಪ್ರೇಕ್ಷಕರು ಇದರ ಸದುಪಯೋಗ ಪಡೆದುಕೊಂಡಿದ್ದಾರೆ. ಗೋಲ್ಡ್ ಕ್ಲಾಸ್ ರೀತಿಯ ಐಷಾರಾಮಿ ಸೀಟ್ಗಳ ದರದಲ್ಲೂ ರಿಯಾಯಿತಿ ನೀಡಲಾಗಿತ್ತು. ಮಲ್ಟಿಪ್ಲೆಕ್ಸ್ ನಲ್ಲಿ ಹಾಯಾಗಿ ಸಿನಿಮಾ ನೋಡಬೇಕು ಎಂಬುದು ಪ್ರೇಕ್ಷಕರ ಆಸೆಯಾಗಿರುತ್ತೆ. ಆದ್ರೆ ದುಬಾರಿಯಾದ ಸಿನಿಮಾಗಳ ಟಿಕೆಟ್ ದರ ನೋಡಿ ಎಷ್ಟೋ ಜನರು ಮಲ್ಟಿಪ್ಲೆಕ್ಸ್ ಕಡೆ ತಲೆ ಹಾಕೋದೇ ಇಲ್ಲ. ಕುಟುಂಬ ಸಮೇತರಾಗಿ ಸಿನಿಮಾ ನೋಡೋಕೆ ಹೋದ್ರೆ ಜೇಬಿಗೆ ಹೊರೆಯಾಗತ್ತೆ ಅಂತ ಚಿಂತಿಸುವ ವರ್ಗ ಕೂಡ ದೊಡ್ಡದಿದೆ. ಅಂತವರಿಗೆಲ್ಲ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನು ಅಂತ ಅಂದ್ರೆ ಫೆಬ್ರವರಿ ಇಪ್ಪತ್ತ್ ಮೂರರಂದು ಪಿವಿಆರ್ ಮತ್ತು ಐನಾಕ್ಸ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ನೋಡುವವರಿಗೆ ಕಡಿಮೆ ಬೆಲೆಯಲ್ಲಿ ಟಿಕೆಟ್ ಅನ್ನ ನೀಡಲಾಗಿದೆ. ದೇಶಾದ್ಯಂತ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಸಿನಿಮಾ ತೋರಿಸಲಾಗಿದೆ. ಅಂದಹಾಗೆ ಈ ಆಫರ್ ಇರೋದು ಇವತ್ತು ಮಾತ್ರ ಆಗಿತ್ತು, ಫೆಬ್ರವರಿ ಇಪ್ಪತ್ತ್ ಮೂರರಂದು ಮಾತ್ರ ಆಗಿತ್ತು. ಹಾಲಿವುಡ್ನಿಂದ ಸ್ಯಾಂಡಲ್ವುಡ್ ತನಕ ಎಲ್ಲಾ ಸಿನಿಮಾಗಳ ಟಿಕೆಟ್ಗಳು ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಕ್ಕಿದೆ. ಸಾಮಾನ್ಯ ದರ್ಜೆಯ ಸೀಟುಗಳಿಗೆ ತೊಂಬತ್ತೊಂಬತ್ತು ರೂಪಾಯಿ ಆಗಿತ್ತು. ಐಷಾರಾಮಿಯಾದ ವಿಶೇಷ ಸೀಟ್ಗಳ ಬೆಲೆಯನ್ನ ಕೂಡ ತಗ್ಗಿಸಲಾಗಿತ್ತು. ಗೋಲ್ಡ್ ಕ್ಲಾಸ್ ರೀತಿಯ ಐಷಾರಾಮಿ ಸೀಟ್ಗಳಿಗೆ ಮಾಮೂಲಿ ದಿನದಲ್ಲಿ ಸಾವಿರಾರು ರೂಪಾಯಿ ಟಿಕೆಟ್ ಬೆಲೆ ಇರುತ್ತೆ. ಆದ್ರೆ ಸಿನಿಮಾ ಲವರ್ಸ್ ಡೇ ಪ್ರಯುಕ್ತ ಒಂದು ನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಆರಂಭವಾಗಿ ರಿಯಾಯಿತಿ ದರದಲ್ಲಿ ಈ ಸೀಟ್ಗಳ ಟಿಕೆಟ್ ಮಾರಲಾಗಿತ್ತು. ಲಕ್ಷಾಂತರ ಪ್ರೇಕ್ಷಕರು ಆ ಆಫರ್ನ ಮಜಾ ಮಾಡಿದ್ದಾರೆ. ಇಂದು ಶುಕ್ರವಾರ ಆಗಿರೋದ್ರಿಂದ ಹೊಸದಾಗಿ ಬಿಡುಗಡೆಯಾದ ಸಿನಿಮಾಗಳ ಟಿಕೆಟ್ಗಳು ಕೂಡ ಪಿವಿಆರ್ ಮತ್ತು ಐನಾಕ್ಸ್ ನಲ್ಲಿ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಕ್ಕಿದೆ. ಹಾಗಾದ್ರೆ ಇಂದು ಪಿವಿಆರ್ ಮತ್ತು ಐನಾಕ್ಸ್ ನಲ್ಲಿ ಯಾವೆಲ್ಲ ಸಿನಿಮಾಗಳು ತೆರೆ ಕಂಡಿದೆ ಅಂತ ನೋಡೋದಾದ್ರೆ, ಹೃತಿಕ್ ರೋಷನ್ ನಟನೆಯ ಫೈಟರ್, ಶಾಹಿದ್ ಕಪೂರ್ ಅಭಿನಯದ ತೇರಿ ಬಾತೋ ಮೈ ಐಸಾ ಉಲ್ಟಾಜಿಯಾ, ಪ್ರಿಯಾಮಣಿ ನಟಿಸಿರುವ ಆರ್ಟಿಕಲ್ ತ್ರೀ ಸೆವೆಂಟಿ, ವಿದ್ಯುತ್ ಜಾಮ್ವಾಲ್ ಅವರ ಕ್ರ್ಯಾಕ್, ತೇಜ ಸಜ್ಜ ನಟನೆಯ ಹನುಮಾನ್, ರಜನಿಕಾಂತ್ ಅಭಿನಯಿಸಿರುವ ಲಾಲ್ ಸಲಾಂ ಮುಂತಾದ ಸಿನಿಮಾಗಳು ಪ್ರದರ್ಶನ ಕಂಡಿದೆ. ಕನ್ನಡದ ಒಂದು ಸರಳ ಪ್ರೇಮಕತೆ, ಮಿಸ್ಟರ್ ನಟ್ವರ್ಲಾಲ್, ಫಾರ್ ರಿಜಿಸ್ಟ್ರೇಷನ್ ಮುಂತಾದ ಸಿನಿಮಾಗಳನ್ನ ಕೂಡ ಇಂದು ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಪ್ರೇಕ್ಷಕರು ನೋಡಿದ್ದಾರೆ.